ಕೋಸ್ಟಲ್ ವುಡ್ ಕಲಾವಿದರ ಹಾಗೂ ತಂತ್ರಜ್ಞರ ಸಹಕಾರಿ ಒಕ್ಕೂಟದ ವತಿಯಿಂದ ನಡೆದ ದಶಯಾತ್ರೆ ಸಂಭ್ರಮದ ಕ್ರಿಕೆಟ್ ಲೀಗ್ ಪಂದ್ಯದಲ್ಲಿ ಉದ್ಯಮಿ ಪ್ರಕಾಶ್ ಶೆಣೈ ನೇತೃತ್ವದ ಕಲಾಶಿಲ್ಪ ನಿಧಿ ಬಡಗಬೆಟ್ಟು ತಂಡ ಪ್ರಥಮ ಸ್ಥಾನ ಪಡೆಯಿತು. ರಂಗಭೂಮಿ ಕಲಾವಿದರ್ ಹಾಗೂ ತುಳು ಚಿತ್ರರಂಗದ ನಡುವಿನ ಕ್ರಿಕೆಟ್ ಲೀಗ್ ಪಂದ್ಯಾಟದಲ್ಲಿ ಉದ್ಯಮಿ ಪ್ರಕಾಶ್ ಶೆಣೈ ನೇತೃತ್ವದ ಕಲಾಶಿಲ್ಪ ನಿಧಿ ಬಡಗಬೆಟ್ಟು ತಂಡ ಪ್ರಥಮ ಸ್ಥಾನ ಪಡೆಯಿತು. Man of the match Vinay Kundar, best bowler Sunil Arbi, man of the series ಪ್ರಶಸ್ತಿಯನ್ನು ರಂಜಿತ್ ಪಡುಕೆರೆ ವಹಿಸಿಕೊಂಡರು.
Best bowler Sunil. And the best batter goes to Karthik Rangataranga Kapu. Rangataranga ಕಾಪುದ ಕಾರ್ತಿಕ್. ತುಳು ನಾಟಕ ಕಲಾವಿದರ ಒಕ್ಕೂಟ ಮಂಗಳೂರು ನೆತ್ತ ಸಹಾಯಕರು ನಡೆದ ನೆಂಚಿನ ತುಳು ರಂಗಭೂಮಿದ ಕ್ರಿಕೆಟ್ ಲೀಗ್ದ ಬೆಸ್ಟ್ ಬ್ಯಾಟರ್ ಪ್ರಶಸ್ತಿ ತಂದುಲೇರೆ ಕಾರ್ತಿಕ್ ರಂಗತರಂಗ ಕಾಪು. Final match, the man of the match.
DJ Nandi.
ಮಾತ ಬಿನ್ಯಾದು ಪಿನ್ನಾದು ಬಂದುಲೆ ಈ ಲೇಸರ ಎನ್ನ ಆತ್ಮೀಯ.